ಸೊ ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ಈ ವಿಡಿಯೋದ ಸಂಕ್ರಾಂತಿ ದಿವಸದ್ದೇ. ಸೊ ರಂಗೋಲಿ ಎಲ್ಲ ಹಾಕಿ ನೋಡಿದ್ದೀರಾ ನೀವು ಲಾಸ್ಟ್ ವಿಡಿಯೋದಲ್ಲಿ ಹೆಂಗೆ ಮಾಡಿದ್ದೀವಿ ಅಂತ. ಸೊ ಇವಾಗ ಆಫೀಸ್ಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಬಂದು ವಿಕ್ರಾಂತು ಎಳ್ಳು ಹಚ್ಕೊಂಡು ಸ್ನಾನ ಮಾಡೋದು, ಎಲ್ರಿಗೂ ಕುಸ್ರೆಳ್ಳು ಕೊಡೋದು. ಸೊ ಎಲ್ಲ ಕ್ಲಿಪ್ಪಿಂಗ್ಸನ್ನು ಅಟ್ಯಾಚ್ ಮಾಡಿದ್ದೀನಿ, ಮಮ್ಮಿ ಕಳಿಸಿರೋದು. ಸೊ ಬೆಳಗ್ಗೆ ಟ್ರಾಫಿಕ್ಕು ಇರುತ್ತೆ ಆಫೀಸ್ಗೆ ಹೋಗುವಾಗ. ಅದನ್ನೇ ಎಷ್ಟು ಟ್ರಾಫಿಕ್ ಇದೆ ಏನು ಅಂತ ಮಾತಾಡ್ತಾ ಇದ್ವಿ. ಆರ್ವಿನ ಮನೆಯಲ್ಲೇ ಬಿಟ್ಟು ಹೋಗೋದು ಆಫೀಸ್ಗೆ. ಆಫೀಸಲ್ಲೆಲ್ಲ ಅಲೋ ಇಲ್ಲ. ಇದು ಮೆಟ್ರೋ ಕನ್ಸ್ಟ್ರಕ್ಷನ್ ಆಗ್ತಾ ಇದೆಯಲ್ಲ, ಹಾಗಾಗಿ ತುಂಬ ಟ್ರಾಫಿಕ್ ಆಗುತ್ತೆ, ಟ್ರಾಫಿಕ್ ಆಗ್ತಾಯಿದೆ. ಇಲ್ಲಾಂದರೆ ಮೇ ಬಿ ಮೆಟ್ರೋ ಆದಮೇಲೆ ಎಲ್ಲ ಕರೆಕ್ಟ್ ಆಗ್ಬೋದು. ಸೊ ಆಫೀಸಲ್ಲಿ ಹೆಂಗಿರುತ್ತೆ ಎಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ವಿಕ್ರಾಂತ್ ಸ್ನಾನ ನೋಡಿ ಬನ್ನಿ.
ಎಳ್ಳು ಎಳ್ಳು ಅರಿಶಿಣ ಪುಡಿ ಎರಡು ಮಿಕ್ಸ್ ಮಾಡಿ ಜಜ್ಜಬೇಕು. ಜಜ್ಜಿ ಚೆನ್ನಾಗಿ ಜಜ್ಜಿ ಅದು ಮಿಕ್ಸ್ ಆಗಿ ಏನು ಮಾಡಬೇಕು ಅಂತಂದ್ರೆ ಒಂದು ಬಟ್ಟಲ್ದಾಗ ಹಾಕ್ಕೋಬೇಕು. ಇವತ್ತು ಸಂಕ್ರಾಂತಿಗೆ ಚಳಿಗಾಲ ಕಳೆದು ಬೇಸಿಗೆ ಪ್ರಾರಂಭ ಆಗುತ್ತೆ. ಮೈ ಚರ್ಮ ಎಲ್ಲ ಸುಕ್ಕುಗಟ್ಟಿರ್ತೈತಿ. ಅದಕ್ಕೆ ಎಳ್ಳು ಎಣ್ಣೆ ಹಚ್ಚಿ ಸ್ನಾನ ಮಾಡಿದ್ರೆ ಇಲ್ಲೊಬ್ಬ ಅದಾನ, ಅವಂಗೆ ಸ್ನಾನ ಮಾಡಿಸೋನು ಕುಂತಾನ. ಅವ ಈಗ ಏನು ಮಾಡ್ತಾನಂದ್ರೆ ಎಳ್ಳು ನನ್ನ ಕಡೆ ಮುಖ ಮಾಡು. ಹಾಂ, ಈಗ ಎಳ್ಳು ಅರ್ಶಿನ ಹಚ್ಚಿದ್ದು ಎಲ್ಲ ಹಾಕೊಂಡು ಹಚ್ಕೊಂಡು ಗಸಗಸ ತಿಕ್ಕೊಂಡು ತಡಿ ಸ್ವಲ್ಪ, ಆಮ್ಯಾಗ ಸ್ನಾನ ಮಾಡ್ತಾನವ. ನೋಡ ಮೊದಲ
ಎದಕ್ಕೆ?
ಅದು ಅಂದ್ರೆ ಹತ್ತದ ಇಲ್ಲಿ ಕತ್ತಲ ಅದು
ಎದಕ್ಕ?
ಸ್ವಲ್ಪ ಕಪಾಟ ಹಾಕಿಸ್ತೀನಿ.
ಎದಕ್ಕ ಚಡ್ಡಿ ಮೇಲೆ ನೀರು ಹಾಕಿ?
ಚಡ್ಡಿಗೆ ಅದು ಬರಲ್ಲಂತಪ್ಪ ವಿಡಿಯೋ. ಏನಾರ ಹಾಕೋಬೇಕಂತ ಚಡ್ಡಿ ಏನಾರ ಅದಕ್ಕೆ. ಈಗ ನೋಡ್ರಿ, ಈಗ ನೋಡ್ರಿ ಹಚ್ತೀವಿ ಚಿನ್ನುಗೆ. ಏ ತಿಕ್ಕು ತಿಕ್ಕು ಗಸ ಗಸ ತಿಕ್ಕು. ಹೇಳಿ ನೀವು ಹಾಕಿ ಕೈಯ ತಿಕ್ಕು ಹಚ್ಚಿ ಗಸ ಗಸ ತಿಕ್ಕು. ಸಾಬೂನ್ ಬದಿನ ಹಚ್ಕೋಬೇಕು ಅಂತ ತಿಕ್ಕು, ಇಲ್ಲಿ ಹಚ್ಕೋ. ತಿಕ್ಬೇಕು. ನೀ ತಿಕ್ಕೊಂತೀಯ? ನಾನು ವಿಡಿಯೋ ಹಿಡಿಲೆ. ಮುಖ ಎಲ್ಲ ತಿಕ್ಕೋಬೇಕು ಸ್ವಲ್ಪ ಸ್ವಲ್ಪ. ಯೋ ಸಟ್ಟ ಹಚ್ಕೋಬೇಕು, ಒಟ್ಟು ಬಸಲ್ ಬಾಲಾಗಿ ಹೋಗುತ್ತೆ. ತಿಕ್ಕು ಒಂದನೇ ನೀರು ಹಾಕಿ ಗಸ ಗಸ ತಿಕ್ಕು, ಮುಖಕ್ಕೆ ತಿಕ್ಕು. ಹಾಂ, ಮದುಮಗಾಗೇನು ಇವತ್ತು. ಹಾಂ ತಿಕ್ಕು. ಹ್ಞೂ ತಿಕ್ ಗಸ ಗಸ ತಿಕ್ಕು.
ಸ್ವಲ್ಪ ಹಾಕೋತಿ.
ಸಾಕು, ಸ್ವಲ್ಪ ಸ್ವಲ್ಪ ಹಾಕೋಬೇಕು.
ಸ್ವಲ್ಪ ಹಾಕೊಂಡಿ ನಾನು.
ಹ್ಞೂ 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 ಹಿಡಿ ತಿಕ್, ಇದನ್ನ ತಿಕ್ಕ ಜಗ್ಗೈತಿ. ಹಾಂ ತಿಕ್ ತಿಕ್ ತಾಳ ತಿಕ್. ಹಾಂ ತಿಕ್, ಹಾಂ ತಿಕ್. ಹಾಂ ಹಾಂ ಇನ್ನೂ ತಿಕ್ಕಿಲಿ, ಮೈ ತಿಕ್ಕು, ಕೈ ತಿಕ್ಕು. ಈ ಕಡೆ ಕೈ ಹಿಂಗೆ ಹಿಂಗೆ ತಿಕ್ಕು.
ಇಲ್ಲ, ಬನ್ನಿಗೆ.
ಬೆನ್ನಿಗೆ ತಿಕ್ಕೈತೆ, ನಾ ತಿಕ್ತೀನಿ ತಾಯಿ ಬೆನ್ನಿಗೆ. ಹಿಂದೋಳು ಹಿಂದೋಳು, ನಿನ್ಗೆ ಆಗೋಲ್ಲ.
ನಾನು.
ಬೆನ್ನಿಗೆ ಹೆಂಗೆ ತಿಕ್ಕೊಂತಿದಿ? ಹಿಂದೋಳು ಒಂದಿಟ ಬೆನ್ನಿಗೆ ಹಚ್ಚಿ ಬಿಡ್ತೀನಿ. ಹ್ಞೂ ಹೊಳ್ ಹಿಂದೋಳೆಲ್ಲ ಪೂರ್ತಿ ಚೆನ್ನಾಗ. ಹ್ಞೂ ತುಂಬ ಹಚ್ಕೊಳಕತ್ತ ನೋಡಿ ನಮ್ಮ ಚಿನ್ನು ಇವತ್ತು ಎಳ್ಳು ಅರಿಶಿನ. ಇಲ್ಲ ನನ್ನ ಕಡೆ ಮುಖ ಮಾಡಿ. ಹಾಂ, ಈಗ ಚಂದ ಕಾಣತ್ತಪ್ಪ. ಹ್ಞೂ, ಮುಖ ತಿಕ್ಕೋ ನೀನು, ಅಲ್ಲೇ ಮುಖ ತಿಕ್ಕೋ ನೀನು. ಹ್ಞೂ, ಕಾಣತ್ತಳ, ಮುಖ ತಿಕ್ಕೋ. ಹ್ಞೂ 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 ಬಾಳ್ ನನ್ನ ಕಡೆ ಹಿಂಗೆ. ಹ್ಞೂ, ತಿಕ್ಕು, ಮುಖ ತಿಕ್ಕೋ ಈಗ, ಮುಖ ತಿಕ್ಕೋ, ಮುಖ ಗಸಗಸ ತಿಕ್ ಮತ್ತೆ ಹತ್ತಬೇಕದು ಮೈಗೆ ಇಡೀ ಹಂಗೆ ಚಂದ ಕನ್ನಡ ಏನಾರ. ಹಾಂ, ತಿಕ್ ಗಸಗಸ ತಿಕ್ ಕಪಾಳದು.
ಇನ್ನೊಂದ್ ಸ್ವಲ್ಪ.
ಹ್ಞೂ, ಕಪಾಳ ತಿಕ್ಕು ಗಸಗಸ. ಕಣ್ಣು ಮುಚ್ಕೋ, ಕಣ್ಣು ಮುಚ್ಕೊಂಡು ತಿಕ್ಕು, ಎಲ್ಲ ಹಣಿ ಪಣಿ ಎಲ್ಲ ತಿಕ್ಕೊಂಬಿಡು. ಹ್ಞೂ ಹ್ಞೂ ಹಂಗೆ ಹಿಂಗೆ ತಿಕ್ಕೋ, ಮುಗಿಗೆ ಪಾಗಿಗೆಲ್ಲ ಹಿಂಗೆ ತಿಕ್ಕೋ. ಇಲ್ಲ, ಕೈ ತಿಕ್ಕೋ, ಈ ಕಡೆ ಕೈ, ಈ ಕಡೆ ಕೈ ತಿಕ್ಕೋ. ನೀನು ಹಿಂಗೆ ಹ್ಞೂ ಹಾಕ್ತೀನಿ. ಹ್ಞೂ, ತಿಕ್ಕೋ, ತಿಕ್ಕು ತಿಕ್ಕು ಗಸಗಸ, ಆ ಕಡೆ ಕೈ ಈ ಕಡೆ ಕೈ ಎಲ್ಲ ತಿಕ್ಕು. ಹ್ಞೂ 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 ತಿಕ್ ಗಸಗಸ. ಹಾಂ, ಈ ತಳ ಕಾಲ ತಿಕ್ಕೊಂಬಿಡಿ ನಾನು. ಹ್ಞೂ ಇಲ್ಲ ತಿಕ್ಕೋ, ಅಯ್ಯೋ ನೀರು ಹೊಲಸಾಗಿ ಹೋಗೋ ಚಿನ್ನು ನೀರು. ಹ್ಞೂ, ಸಾಕು ಅಷ್ಟೇ. ಪಾದ ತಿಕ್ಕೋ ಒಂದಿಷ್ಟು, ಮುಖ ಸ್ವಚ್ಛ ತಿಕ್ಕೋಬೇಕು. ಹ್ಞೂ, ಸಾಕು, ಇನ್ನೊಂದು ತಿಕ್ಕೋ, ಅದನ್ನ ಜಗ್ಗೈತಿ ನಿನ್ ಕೈಯಾಗ ಎಲ್ಲ. ಇದು ಹೊಟ್ಟೆ ತಿಕ್ಕೋ, ಹೊಟ್ಟೆ. ಹಾಂ, ಹಚ್ಚು. ಹ್ಞೂ, ತಿಕ್ ಗಸ್ ಗಸ್. ಹಾಂ, ಎಟಕೊಂಡೈತೆ ನಾ ಮುಖಕ್ಕೆ ತಿಕ್ಕೋ, ಇನ್ನೂ ತಿಕ್ಕೋ. ಏ ತಡಿ ಒಂದು ಸ್ವಲ್ಪ ಹೊತ್ತು, ಗಸಗಸ ತಿಕ್ಬೇಕು ಅಂದ್ರೆ ಹತ್ತೈತದೆ ಎಣ್ಣೆ ಹಿಡಿ. ಹ್ಞೂ ಹ್ಞೂ ತಿಕ್. ಹ್ಞೂ ಹ್ಞೂ ಮುಖಕ್ಕೆ ಇಟ್ಟು ಇನ್ನೊಮ್ಮೆ ಕುತ್ತಿಗೆಗೆ ತಿಕ್ಕೋ, ಕುತ್ತಿಗೆ. ಹ್ಞೂ, ತಿಕ್ಕೋ ತಿಕ್ಕೋ ಗಸಗಸ ತಿಕ್ಕು.
ಗಿರಿ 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 ಗಿರಿ.
ಇಲ್ಲ, ಗಿಲಿ ಗಿಲಿ ಆಗುದ್ರ.
ಹಂಗತ್ತ
ಹ್ಞೂ ಹ್ಞೂ
ನೀರು.
ಹ್ಞೂ ಅವ ಇನ್ನೂ ಬಿಡ್ತೀನಿ ಅಂತ ಯಾಕೊಂತೆ. ಹ್ಞೂ, ಹಾಕೋ. ಹ್ಞೂ, ಮುಖ ತಿಕ್ಕು, ಕಣ್ಣು ಮುಚ್ಕೊಂಡು ಮುಖ ತಿಕ್ಕು, ಮುಖ ತಿಕ್ಕು ಗಸಗಸ. ಹ್ಞೂ, ಸಾಕಂಗ. ಹಾಯ್, ನಾನು ಎಳ್ಳು ಹಚ್ಚಿ ಸ್ನಾನ ಮಾಡ್ತೀನಿ ಅಂತ ಹೇಳ.
ಎಲ್ಲ ಸ್ನಾನ ಮಾಡಕ್ಕೆ.
ಈಗ ನೋಡಿ ಇಲ್ಲಿ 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 ಮೊಬೈಲ್ ನೋಡು. ಹಾಂ, ಎಳ್ಳು ಹಚ್ಚಿ ಸ್ನಾನ ಮಾಡಕತ್ತೀನಿ ನಾನು.
ಎಲ್ಲ ಸ್ನಾನ ಮಾಡಕ್ಕೆ.
ಹಾಂ, ಚಳಿಗಾಲ ಕಳೆದು ಬೇಸಿಗೆ ಬರ್ತೀನಿ, ಬೇಸಿಗೆ ಬರ್ತ ಚರ್ಮ ಎಲ್ಲ ಸುಕ್ಕ ಕಟ್ಟಿರ್ತೈತಿ, ಈಗ ರಿಫ್ರೆಶ್ ಆಗುತ್ತೆ.
ನೀನೇನಂತಿ ಗಜಿ ಅಂತೀಯ?
ಹ್ಞೂ,
ನಾನು
ಚರ್ಮ ಅಕ್ಕಗೆ ಹೇಳ್ಬೇಕು, ಇನ್ನೊಮ್ಮೆ ಹೇಳು.
ಹ್ಯಾಪಿ ಸಂಕ್ರಾಂತಿ.
ಹ್ಞೂ, ಆನ್. ಹ್ಞೂ, ನೀ ಎರಡು ಕಾಳು ಹಾಕಕ್ಕಿ ಬಾಯಾಗ. ಹಾಂ, ಸಾವ್ಕಾಸ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳಿ.
ಸಂಕ್ರಾಂತಿ.
ಹಾಂ, ಸೂಪರ್.
ಹ್ಯಾಪಿ ಸಂಕ್ರಾಂತಿ.
ಹಾಂ ಹಾಂ.
ಸಂಕ್ರಾಂತಿ.
ಸೊ ಅದೇ ನೋಡ್ಬೋದು. ಸೊ ಬ್ರಿಡ್ಜು ಇದು ಮಾರತ್ತಹಳ್ಳಿ ಬ್ರಿಡ್ಜು. ಸೊ ಬ್ರಿಡ್ಜ್ ಮೇಲಿಂದ ಟ್ರಾಫಿಕ್ಕು ಸ್ಟಾರ್ಟ್ ಆಗುತ್ತೆ. ಬಟ್ ಏನಂದರೆ ಸಂಕ್ರಾಂತಿಗೆ ಆಲ್ಮೋಸ್ಟ್ ಎಲ್ಲರೂ ಊರಿಗೆ ಹೋಗಿರ್ತಾರಲ್ಲ, ಅಂದರೆ ಪೊಂಗಲ್ ಅಂತ ಆಚರಿಸ್ಕೋತಾರೆ. ಬೇರೆ ಬೇರೆ ಸ್ಟೇಟ್ದವರು ಬೇರೆ ಬೇರೆ ಹೆಸರಲ್ಲಿ ಆಚರಿಸ್ಕೊತಾರೆ. ಸೊ ಹಾಗಾಗಿ ಟ್ರಾಫಿಕ್ಕು ಕಡಿಮೆನೇ ಇತ್ತು, ಪರವಾಗಿಲ್ಲ. ಸೊ ಅಷ್ಟೇನು ಟ್ರಾಫಿಕ್ ಇರಲಿಲ್ಲ, ರೋಡ್ಗಳೆಲ್ಲ ಖಾಲಿಯಾಗೇ ಇದ್ದವು. ಆಮೇಲೆ ನೋಡ್ಬೋದು ಮೆಟ್ರೋ ಕನ್ಸ್ಟ್ರಕ್ಷನ್ನು ಇನ್ನು ಕನ್ಸ್ಟ್ರಕ್ಷನ್ ಆಗ್ತಾನೆ ಇದೆ. I think ಇದು ಕೊರೋನಾದಲ್ಲಿ ಸ್ಟಾರ್ಟ್ ಆಗಿರೋದು ವರ್ಕು, ಇನ್ನು ಕನ್ಸ್ಟ್ರಕ್ಷನ್ನು ನಡೀತಾನೇ ಇದೆ.
ಮೇ ಬಿ ಅದೇ ಮೆಟ್ರೋ ಆದಮೇಲೆ ಟ್ರಾಫಿಕ್ ಕಡಿಮೆ ಆಗ್ಬೋದು. ಈ ರೋಡಲ್ಲೆಲ್ಲ ಫರ್ನಿಚರ್ ಶಾಪ್ಗಳು, ಆಮೇಲೆ ರೆಸ್ಟೋರೆಂಟ್ಗಳು ಎಲ್ಲ ಜಾಸ್ತಿನೇ ಇದೆ. ಈ ಔಟರ್ ರಿಂಗ್ ರೋಡ್ ಅಂತಾರೆ ಇದನ್ನು. ಸೊ ಚೆನ್ನಾಗಿರುತ್ತೆ. ಸೊ ಇದು ಆಫೀಸ್ ಎಂಟ್ರಿ ಆಗುವಾಗ ID card ತೋರಿಸ್ಬೇಕು ಒಳಗಡೆ ಹೋಗೋವಾಗ. ಸೊ ಇದು RRಗೆ ಅಟ್ಯಾಚ್ಡೇ ಇದೆ. ಎಲ್ಲಿ ಬರುತ್ತೆ ಅಂದರೆ ಬೆಳಂದೂರು ಅಲ್ಲಿ ಆಫೀಸು ಬರುತ್ತೆ. ಸೊ ನೋಡ್ಬೋದು, ಹೋಗ್ತಾ ಇದ್ದೀವಿ ಕಾರಲ್ಲಿ. ಸೊ ನಮ್ದು ಬಂದುಬಿಟ್ಟು ಲಾಸ್ಟ್ ಬಿಲ್ಡಿಂಗ್ ಬರುತ್ತಲ್ಲ, ಹಂಗಾಗಿ ಸೊ ಅಲ್ಲಿಂದ ಒಂದು ರೌಂಡ್ ತೊಗೊಂಡು ಹೋಗಬೇಕು ಒಳಗಡೆ. ಚೆನ್ನಾಗಿರುತ್ತೆ ಆಫೀಸಲ್ಲಿ ಅಟ್ಮಾಸ್ಫಿಯರ್ ಎಲ್ಲ. ಏನಂದರೆ ಲೇಟಾಗಿರುತ್ತಲ್ಲ, ಬೈ ವಾಕ್ ಹೋದರೆ ಚೆನ್ನಾಗಿರುತ್ತೆ ಇನ್ನು ಅಟ್ಲೀಸ್ಟ್ ಎಂಟ್ರೆನ್ಸಿಂದನಾದರೂ. ಏನಂದರೆ ಲೇಟ್ ಆಗುತ್ತೆ ಅಂದ್ಕೊಂಡು ನಾವು ಆಫೀಸ್ ಹತ್ರದವರೆಗೂ ಕ್ಯಾಬಲ್ಲೇ ಹೋಗೋದು. ಸೊ ಇದು ಮಲ್ಟಿ ಲೆವೆಲ್ ಪಾರ್ಕಿಂಗು. ಒಂದು 12 ಫ್ಲೋರ್ಸ್ ಇದೆ. ಅಂದರೆ ಈಚ್ ಫ್ಲೋರಲ್ಲಿ 2 ಪಾರ್ಕಿಂಗ್ ಸ್ಪೇಸ್ ಥರ ಮಾಡಿದ್ದಾರೆ. ಸೊ 6 ಫ್ಲೋರ್ ಅಂದರೆ ಟೋಟಲ್ ಒಂದು 12 ಫ್ಲೋರ್ಸು ಇರ್ಬೋದು ನಮಗೆ. ಸೊ ಅಲ್ಲಿ ಕಾಣಿಸುತ್ತಲ್ಲ ಲಾಸ್ಟು ಡಿ ಬಿಲ್ಡಿಂಗಲ್ಲೇ ನಾವು ವರ್ಕ್ ಮಾಡೋದು. ಬೆಳಗ್ಗೆ, ತುಂಬ ಬೆಳಗ್ಗೆ ಬಂದರೆ ಅಟ್ಮಾಸ್ಫಿಯರ್ ಇನ್ನೂ ಚೆನ್ನಾಗಿರುತ್ತೆ, ಟ್ರಾಫಿಕ್ ಇರೋದಿಲ್ಲ, ಏನು ಕಿರಿಕಿರಿ ಇರೋದಿಲ್ಲ. ಸೊ ಇದು ಬಂದುಬಿಟ್ಟು ವೆಹಿಕಲ್ಲು ಅಂದರೆ ಗೇಟಿಂದ ಎಲ್ಲ ಬಿಲ್ಡಿಂಗಿಗೂ ಡ್ರಾಪ್ ಮಾಡ್ತಾರೆ ನೋಡಿ ಹೋತಲ್ಲ ಆ ಬಿಲ್ಡಿಂಗು. ಸೊ ಇದು ಲಿಫ್ಟು ಎಲ್ಲ ಅಪ್ಡೇಟ್ ಮಾಡಿದ್ದಾರೆ ಕೊರೋನಾ ಆದಮೇಲೆಲ್ಲ. ಕೊರೋನಾ ಅಲ್ಲ, ಒಂದು 6 ಮಂತು ನಾನು ಆರ್ವಿ ಡೆಲಿವರಿಗಿಂತ ಮುಂಚೆ ಬೇರೆ ಥರ ಇತ್ತು ಲಿಫ್ಟುಗಳೆಲ್ಲ. ಸೊ ಇವಾಗ ಫುಲ್ ಬ್ರೈಟಾಗಿ ಮಾಡಿದ್ದಾರೆ. ಸೊ ಸೈಡಲ್ಲೆಲ್ಲ ಸ್ಲೋಗನ್ಸ್ ಥರ ಹಾಕಿದ್ದಾರೆ. ಸೊ ಅದನ್ನೇ. ಸೊ ಡೈರೆಕ್ಟ್ ಬ್ರೇಕ್ಫಾಸ್ಟಿಗೆ ಬಂದ್ವಿ. ಬ್ರೇಕ್ಫಾಸ್ಟಲ್ಲಿ ಮಿಲ್ಲೆಟ್ಸು ಉಪ್ಪಿಟ್ಟು, ಅಂದರೆ ಮಿಲ್ಲೆಟ್ಸ್ ಅಂದರೆ ಸಿರಿಧಾನ್ಯಗಳ್ದು ಉಪ್ಪಿಟ್ಟು ಮತ್ತು ನಾರ್ಮಲ್ ರವೆ ಉಪ್ಪಿಟ್ಟು ಮಾಡಿದ್ರು. ಅದಿತ್ತು ಇವತ್ತು ಬ್ರೇಕ್ಫಾಸ್ಟ್ಗೆ. ಸೊ ಅದ್ರ ಜೊತೆ ಮಿಲ್ಲೆಟ್ಸ್ದು ನಾನು ಫಸ್ಟು ಟೇಸ್ಟ್ ಚೆನ್ನಾಗಿರಲ್ವೇನೋ ಅಂದ್ಕೊಂಡಿದ್ದೆ, ಬಟ್ ಮಿಲ್ಲೆಟ್ಸ್ ಉಪ್ಮಾನು ತುಂಬ ಚೆನ್ನಾಗೇ ಇತ್ತು taste compare to normal uppittu. Normal ಉಪ್ಪಿಟ್ಟಿಗಿನ್ನ ಇದು ಸಿರಿಧಾನ್ಯಗಳದ್ದು ನವಣೆ ಅದು ಎಲ್ಲ ಬರುತ್ತಲ್ಲ, ಅದು ಆ ಜಾತಿಗೆ, ಸಿರಿಧಾನ್ಯ ಜಾತಿಗೆ ಸೇರಿರೋದು. ಸೊ ಎಕ್ಸಾಕ್ಟು ಯಾವುದಂತ ಗೊತ್ತಿಲ್ಲ.
ಸೊ ಅದ್ರ ಜೊತೆ ಸಾಂಬಾರು, ಆಮೇಲೆ ಚಟ್ನಿ ಇರುತ್ತೆ, ಫ್ರೆಶ್ಶಾಗಿ ಚೆನ್ನಾಗೇ ಇರುತ್ತೆ. ಅದನ್ನು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚಟ್ನಿ ಎಲ್ಲ ಇಲ್ಲೇ ಪ್ರಿಪೇರ್ ಮಾಡೋದು, ಬೇರೆದೆಲ್ಲ ಬೇರೆ ಕಡೆಯಿಂದ ವೆಂಡರಿಂದ ಬರುತ್ತೆ. ಬಟ್ ಚಟ್ನಿ ಮಾತ್ರ ಇಲ್ಲೇ ಫ್ರೆಶ್ಶಾಗಿ ಪ್ರಿಪೇರ್ ಮಾಡ್ತಾರೆ. ಸೊ ಬ್ರೇಕ್ಫಾಸ್ಟ್ ಆದಮೇಲೆ ಕಾಫಿ ಕುಡಿದ್ವಿ. ಅದೇ ನಾನು ನೋ ಶುಗರ್ ಚಾಲೆಂಜ್ ತೊಗೊಂಡಿದ್ದೀನಿ. 75 ಡೇಸು ಜಾಸ್ತಿನೇ ಆಗುತ್ತೆ. ಸೊ ನಮ್ಮ ಆ್ಯನಿವರ್ಸರಿವರೆಗೂ ಅಂದರೆ ಏಪ್ರಿಲ್ 17ವರೆಗೂ ನೋ ಶುಗರ್ ಚಾಲೆಂಜ್ ತೊಗೊಂಡಿದ್ದೀನಿ. ಬಟ್ ಲಕ್ಕಿಲಿ ಇಲ್ಲಿ ಬೆಲ್ಲ ಅವೈಲೇಬಲ್ ಇದೆ. ಸೊ ಹಂಗಾಗಿ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಡಿಕಾಕ್ಷನ್ ತೊಗೊಂಡು ಕಾಫಿ ತೊಗೊಂಡೆ. ಸೊ ಕಾಫಿ ಫಿಲ್ಟರ್ ಕಾಫಿ ಎಲ್ಲ ಚೆನ್ನಾಗೇ ಇರುತ್ತೆ ಕಾಫಿ.
ಸೊ ಇದು ಬಂದ್ಬಿಟ್ಟು ಕೆಫ್ಟೇರಿಯಾ. ಆಮೇಲೆ ಲಂಚ್ಗೆ ಏನೇನಿತ್ತು ಅಂದರೆ ಸೋಯಾಬೀನ್ಸು, ಚಪಾತಿ, ಮಜ್ಜಿಗೆ, ಆಮೇಲೆ ಕರ್ಡು ಎಲ್ಲ ಇತ್ತು.
ಸೊ ಇಲ್ಲಿ ಎಲ್ಲ ಚಳಿ ಇರುತ್ತಲ್ಲ, ಸೊ ಟೀನ ಕಾಫಿ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಬಟ್ ಇನ್ಸ್ಟಂಟ್ ಕಾಫಿಗಿಂತ ಈ ಫಿಲ್ಟರ್ ಕಾಫಿ ಚೆನ್ನಾಗಿರುತ್ತೆ.
ಆಮೇಲೆ ಆರ್ವಿ claps claps ಅಂತ ಹೇಳ್ತಾ ಇದ್ಲು ನೋಡಿ.
Claps claps
so
ಮುದ್ದು Claps, ಮುದ್ದು ಮುದ್ದು ಕ್ಲಾಪ್ಸ್, ಚಿನ್ನಿ ಚಿನ್ನಿ claps, Chinni Chinni claps, claps Chinni claps,
claps. చప్పట్లు కొడుతుంది చూడేమి. మా చప్పట్లు నేర్చుకున్నావు ఈరోజుకి.
Chand Ravi claps, Chinni Chinni claps, Bujji Bujji claps, claps Chinni claps, Bujji Bujji claps, claps claps.
ఆర్వి చప్పట్లు. Claps baby claps, claps baby claps.
ಚಡಿ ಮಾಡ್ಬೇಕು, ಅದಕ್ಕೆ ಚಡಿ ಹಾಕೋಣದು ಬಿಡು.
ఆయన దూరం రాలే కొట్టు.
ಹಾಂ, ಕ್ಲಾಪ್ಸ್ ಬಂಗಾರ ಕ್ಲಾಪ್ಸ್, ಚಿನ್ನಿ ಚಿನ್ನಿ ಕ್ಲಾಪ್ಸ್, claps claps Chinni claps, Chinni Chinni claps, Bujji Bujji claps, puppy puppy claps, Chinni Chinni claps, claps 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 claps.
క్లాప్స్ కొట్టు. క్లాప్స్ చిన్ని క్లాప్స్.
ನನ್ನ ಕೈಯಲ್ಲ, ನಿನ್ನ ಕೈ, ನಿನ್ನ ಕೈ.
ఆర్వి.
ನೀನು ಬಂದ್ರೆ ಎತ್ಕೊ.
ಹ್ಞೂ, ಕೊಡು ಅಕ್ಕ ಕೊಡು, ಒಬ್ರಿಗೆ ಕೊಡು. ಹ್ಯಾಪಿ ಸಂಕ್ರಾಂತಿ ಅಂತೇಳಿ. ಇಲ್ಲ ನೀ ಅವನು ಇಸ್ಕೋರಿ, ಕೊಟ್ರಿ ಈಗ ನೀವು. ಕೊಡು, ನೀನು ಕೊಡು, ನಿನ್ನ ಡಬ್. ಹ್ಞೂ ಹ್ಞೂ ಹ್ಞೂ, ಹೇಳು, ಜೋರಾಗಿ ಹೇಳ್ಬೇಕು, ಇನ್ನಷ್ಟು ಜೋರಾಗ. ಹಾಂ, ಇಲ್ಲಿ ಅಕ್ಕ ಸಾಕ್ಷಿ ಅಕ್ಕ.
ಹ್ಯಾಪಿ ಸಂಕ್ರಾಂತಿ.
ಜೋರಿಗೆ ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಜೋರಾಗ. ಹ್ಞೂ, ಗೋಣೆತ್ತು ಗೋಣೆತ್ತು.
ಅಲ್ಲಲ್ಲಿ ಗೋನಕ್ಕೆ.
ಹಾಂ, ಗೋಣೆತ್ತಿ ಕಡೆ. ಹ್ಯಾಪಿ ಸಂಕ್ರಾಂತಿ ಅಕ್ಕ ಅಂತೇಳಿ. ಬಾಯ ಮಾತು ಹೊರ್ಗೆ ಬರೋಲ್ಲ, ಚೀರ್ತ ನಂಗೆ. ಹ್ಞೂ, ಸಂಕ್ರಾಂತಿ ಅಂತ ಹೇಳಿ ಕೊಡ, ಅಲ್ಲಿ ಅಕ್ಕಗಳು ಕೂಡ ಆಮೇಲೆ ಕೊಡಕ್ಕೆ. ಹ್ಞೂ, ಇಸ್ಕೋರಿ. ಹ್ಯಾಪಿ ಸಂಕ್ರಾಂತಿ ಅಂತೇಳಿ
ಏನದು ಹ್ಯಾಪಿ ಸಂಕ್ರಾಂತಿ?
ಹೇಳ್ತಾನೆ ಹೇಳ್ತಾನೆ. ಹ್ಞೂ, ಅಕ್ಕ ಕೊಡು, ಅಕ್ಕ ಕೊಡು.
ನಾ ಕೊಡ್ತೀನಿ ನಾ ಕೊಡ್ತ.
ಬಾ ನಂದಿನಿ. ಹ್ಞೂ
ನಾ ಕೊಡ್ತೀನಿ.
ಹ್ಞೂ ಹ್ಞೂ
ಹ್ಯಾಪಿ ಸಂಕ್ರಾಂತಿ ಅನ್ಬೇಕು.
ಹ್ಞೂ, ಜೋರಿಗೆ ಹೇಳ್ತಾನೆ. ಏ ಚೀರನ್ ಚೀರ್ತಾನೆ.
ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ ಅಂತ.
ಏ ನೀನು ತೋರಿಸ್ತೀನಿ ನಿಮಗೆ.
ಅವ ಕೊಡ್ಬೇಡ, ಅವ್ ಕೊಟ್ಟಿದ್ದ.
ಹ್ಞೂ ಹ್ಞೂ.
ಹ್ಞೂ.
ನನಗಂತೂ ಕೊಡೋ ಡೌಟ್.
ಹ್ಯಾಪಿ ಸಂಕ್ರಾಂತಿ. ನಾನು ಶೇಂಗಾ
ಹ್ಞೂ, ನಾನು ನನಗೆ.
ಹ್ಞೂ ಹ್ಞೂ.
ನಾ ಹೇಳಿದ್ರೆ ಇಸ್ಕೊಂತೀನಿ. ಏನದು? ಏನದು? ಹ್ಯಾಪಿ ಸಂಕ್ರಾಂತಿ. ಏನು? ಹಾಂ, ಚೀನಾ ಎಣೆಸ್ ನಾಲ್ಕು ಬಂದವು.
ಹ್ಞೂ, ಇಡಿ, ನನಗೂ ಕೊಡ್ತಾನೆ ಇಡಿ. ಹ್ಞೂ, ತಾರಪ್ಪ, ನನ್ಗೆ ತಾರಪ್ಪ, ನನ್ಗೆ ತಾರಪ್ಪ ಗುಂಡಣ್ಣ.
ಇದಲ್ಲ.
ಹಾಂ, ಹಿಡಿ.
ಚಲೋ ಐತೆ.
ನನ್ಗೆ ತಾ ಮತ್ತೆ ಹ್ಯಾಪಿ ಸಂಕ್ರಾಂತಿ.
ಕೊಡು, ಅಜ್ಜಿ ಕೊಡು.
ಹ್ಞೂ, ತಗೋ ತಾ, ಅದನ್ನ ತಗುತ್ತಾ ನನಗೆ. ಹ್ಞೂ.
ಸೊ ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಬೇರೆ ಬೇರೆ ವಿಡಿಯೋಸ್ ಮಾಡ್ತೀನಿ. Bye guys.